ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಏನೂ ಕಳೆ ತೆಗೆದ ತೆಗೆದೇ ಇರುವಂಥದ್ದು ತೋಟ ಇದೆ ಇದು. ನಾವು ಮುಖ್ಯವಾಗಿ ಯಾವುದೇ ತೋಟ ಆಗಲಿ, ಹಣ್ಣಿನ ತೋಟ ಆಗಲಿ, ಮಧ್ಯದಲ್ಲಿ ಅದು ಏನು ಬೇ ಬುಡ ಇರುತ್ತೆ, ಆ ಬುಡದಿಂದ ಎರಡು ಫೀಟ್ವರೆಗೂ ಅಗಲ ಕುಲ್ಲ ಇರಬೇಕಂದ್ರೆ ಅಮೃತವನ್ನು ನಿರಂತರವಾಗಿ ನಮ್ಮ ತೋಟದಲ್ಲಿ ನಾವು ಬಳಸ್ತಾ ಇದ್ದರೆ ಸಮೃದ್ಧವಾಗಿ ಬೆಳೆಗಳು ಬರ್ಬೋದು. ಮತ್ತು ಭೂಮಿಯಲ್ಲಿ ಯಾವುದೇ ಥರದ ರಾಸಾಯನಿಕ ಬಳಸುವಂಥ ಅವಶ್ಯಕತೆ ಬೀಳಂಗಿಲ್ಲ ರೈತರಿಗೆ. ಮತ್ತು govu govu ಉಳಿಬೇಕು, ರೈತರನ್ನು ಸಮೃದ್ಧ ಭರಿತವಾಗಬೇಕು, ಅವ್ರ ಮನೆಯಲ್ಲಿ ಎಲ್ಲನೂ ಸಿಗಬೇಕೆಂಬ ಉದ್ದೇಶದಿಂದ ನಮ್ಮ gopal bhai ಸುತಾರಿ ಅವರು, ಬನ್ಸಿಗಿರಿ ಗೋಶಾಲೆ ಅವರು ಈ ಗೋಕೃಪಾಮೃತನ ರಿಸರ್ಚ್ ಮಾಡಿದ್ದಾರೆ. ಮೇಲ್ಗಡೆ ಸ್ಪ್ರೇ ಮಾಡಿದರೆ ಏನಾಗುತ್ತೆ, ನೈಟ್ರೋಜನ್ ಫಿಕ್ಸೇಷನ್, ಇದರೊಳಗೆ ಹನ್ನೆರಡರಿಂದ ಹದಿನೆಂಟು ಬ್ಯಾಕ್ಟೀರಿಯಾ ಈ ಥರ ಇದೆ. ವಾತಾವರಣದಲ್ಲಿ ಎಪ್ಪತ್ತು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ನೈಟ್ರೋಜನ್ ಇದೆ. ಆ ನೈಟ್ರೋಜನನ್ನು ನೇರವಾಗಿ ಎಲೆ ಮುಖಾಂತರ ಅದು ಬ್ಯಾಕ್ಟೀರಿಯಾಸ್ಗಳು ಹೀರ್ಕೊಳ್ಳುತ್ತೆ. ಹೀರ್ಕೊಂಡಿದ ನಂತರ ಇದಕ್ಕೆ ಯಾವುದೇ ಥರದ ನೈಟ್ರೋಜನ್ ಕಮ್ಮಿ ಬೀಳಂಗಿಲ್ಲ, ಪೂರ್ತಿ ನೈಟ್ರೋಜನ್ ಫಿಕ್ಸೇಷನ್ ಇದ್ರ ಮೇಲೆ ಆಗುತ್ತೆ. ಒಂದು ಲೀಟ್ರ್ gowkrupamrutha, ಎರಡು ನೂರು ಲೀಟ್ರ್ ನೀರು, ಮತ್ತು ಎರಡು ಲೀಟ್ರ್ ನಾಟಿ ಹಸುವಿನ ಮಜ್ಜಿಗೆ, ಮತ್ತು ಎರಡು ಕೆ ಜಿ ಸಾವಯವ ಬೆಲ್ಲ ಅಥವಾ.
ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಪ್ರಭು ಸ್ವದೇಶಿ ಅಂತ. ನಾನು ಮೂಲತಃ ಬೀದರ್ ಜಿಲ್ಲೆ ಬಾಲ್ಕಿಯವನು. ನಾನು ನಿರಂತರವಾಗಿ ಎರಡು ಸಾವಿರ ಎಂಟರ ಎಂಟರಿಂದ ಇದು ಕೃಷಿ ಆಗಲಿ, ಇದು ಸ್ವದೇಶಿ ಪ್ರಚಾರ ಆಗಲಿ, ಇಂಥದ್ದೆಲ್ಲ ಪ್ರಚಾರ ನಿರಂತರ ಮಾಡ್ತಾಯಿದ್ದೀನಿ. ಇವಾಗ gowkrupamrutha ಹಾಗೂ ಗೋವಿನ ಪ್ರಚಾರದಲ್ಲಿದ್ದೀನಿ ನಿರಂತರವಾಗಿ. ನಾನು ಭಾರತದ ಆರು ರಾಜ್ಯಗಳಲ್ಲಿ gowkrupamrutha ಪ್ರಚಾರ ಮಾಡ್ತೀನಿ. ಇದೊಂದು ತೋಟಕ್ಕೆ ಇವತ್ತು ನಾವು ವಿಸಿಟಿಗೆ ಬಂದಿದ್ದೀನಿ. ಇಲ್ಲಿ ಪೇರಳೆ ಬೆಳೆದಿದ್ದಾರೆ, ಮಧ್ಯದಲ್ಲಿ ತೊಗರಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಎಷ್ಟು ನಮ್ಮ ಜೀವನಕ್ಕೆ ಅಂದರೆ ನಮಗೆ ಬೇಕಾಗಿರುವಂಥ ಹಣ್ಣುಗಳ ಗಿಡಗಳನ್ನು ಇಲ್ಲಿ ನಾಟಿ ಮಾಡಿದ್ದಾರೆ. ಇವರು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಏನೂ ಕಳೆ ತೆಗೆದ ತೆಗೆದೇ ಇರುವಂಥದ್ದು ತೋಟ ಇದೆ ಇದು. ಇಲ್ಲಿ ನಾವು ಮುಖ್ಯವಾಗಿ ಯಾವುದೇ ತೋಟ ಆಗಲಿ, ಹಣ್ಣಿನ ತೋಟ ಆಗಲಿ, ಮಧ್ಯದಲ್ಲಿ ಅದು ಏನು ಬೇ ಬುಡ ಇರುತ್ತೆ, ಆ ಬುಡದಿಂದ ಎರಡು ಫೀಟ್ವರೆಗೂ ಅಗಲ ಕುಲ್ಲ ಇರಬೇಕಂದ್ರೆ ಜಾಗ ಸ್ಪೇಸ್ ಇರಬೇಕು, ಯಾವುದೇ ಥರದ ಕಳೆ ಇರಬಾರ್ದು. ನಾವು ಗೊಬ್ಬರ ಮತ್ತು gowkrupamrutha ಆಗಲಿ, ಸ್ಲರಿ ಆಗಲಿ ಅದನ್ನು ಕೊಡ್ತಾಯಿದ್ರೆ ನೇರವಾಗಿ ಬುಡದ ಮುಖಾಂತರ ಗಿಡಕ್ಕೆ ಮುಟ್ಟುತ್ತೆ. ಹೀಗಾಗಿ ಕಳೆಗಳ ಕಳೆಗಳ ಆಹಾರ ಅದರ ಗೊಬ್ಬರ ಆಗಂಗಿಲ್ಲ. ಗೊಬ್ಬರ ತೆಗೆದುಬಿಟ್ಟು ನಾವು ಅಲ್ಲಿಂದ ಕಳೆ ತೆಗೆದುಬಿಟ್ಟಿದ್ರೆ ನೇರವಾಗಿ ಗಿಡಕ್ಕೆ ಸಿಗುತ್ತೆ ಮತ್ತು ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ. ಇಲ್ಲ ಮುಖ್ಯವಾಗಿ ಏನಾಗುತ್ತೆ, ಇದಕ್ಕೆ ಬೇಕಾಗುವುದಂದ್ರೆ ಪೋಷಕಾಂಶ ಕಳೆ ತಿಂದ್ಬಿಡುತ್ತೆ. ಹೀಗಾಗಿ ಇದಕ್ಕೆ ಪೋಷಕಾಂಶ ಕಡಿಮೆ ಬೀಳುತ್ತೆ. ಹಾಗಾಗಿ ಸ್ವಲ್ಪ ಎಳೆಗಳಲ್ಲಿ ಹಳದಿ ಬರೋದಾಗಲಿ, ಗ್ರೋತ್ ಕಡಿಮೆ ಆಗೋದು ಈ ಥರ ಆಗುತ್ತೆ.
ಓಕೆ.
ಇದು ತೊಗರಿ ಇದೆ, ತೊಗರಿನೂ ಸೇಮ್ ಅದೇ ಥರ ಇದೆ.
ಕಾಳು ಚೆನ್ನಾಗಿ ಬರಬೇಕು, ಅದೇ ಈ ಥರ ಸೊಪ್ಪು ಕಾಳು ಆಗಬಾರ್ದು ಅಂದರೆ ಕಳೆಗಳ ಕೆಳಗಡೆ ಬುಡಕ್ಕೆ ಮುಟ್ಟಿರಬಾರ್ದು. ನೇರವಾಗಿ ಗೊಬ್ಬರ ಮತ್ತು gowkrupamrutha ಮೇಲ್ಗಡೆ ಸಿಂಪಡಣೆ ಮಾಡಿದರೆ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಈ ಥರದ ನಿರಂತರವಾಗಿ ನಾವು govu ಮತ್ತು ಗೋಕೃಪಾಮೃತವನ್ನು ನಿರಂತರವಾಗಿ ನಮ್ಮ ತೋಟದಲ್ಲಿ ನಾವು ಬಳಸ್ತಾ ಇದ್ದರೆ ಸಮೃದ್ಧವಾಗಿ ಬೆಳೆಗಳು ಬರ್ಬೋದು. ಮತ್ತು ಭೂಮಿಯಲ್ಲಿ ಯಾವುದೇ ಥರದ ರಾಸಾಯನಿಕ ಬಳಸುವಂಥ ಅವಶ್ಯಕತೆ ಬೀಳಂಗಿಲ್ಲ. ನೇರವಾಗಿ ಇದು ಗೋಕೃಪಾಮೃತನ ಕೀಟ ನಿಯಂತ್ರಣವಾಗಿ ಮತ್ತು ಗ್ರೋತ್ ಪ್ರಮೋಟರಾಗಿ ಮತ್ತು ಭೂಮಿಗೆ ಗೊಬ್ಬರವಾಗಿ ಕೆಲಸ ಮಾಡುತ್ತದೆ. ನಮ್ಮ ಭೂಮಿಯಲ್ಲಿ ರಾಸಾಯನಿಕ ಬಳಸಿ ಎಲ್ಲ ಸೂಕ್ಷ್ಮ ಜೀವಾಣುಗಳನ್ನು ನಾವು ರೈತರು ಕೊಲ್ಬಿಟ್ಟಿವಿ. ಹೀಗಾಗಿ ಮತ್ತೆ ಮರು ಅದನ್ನು ಸೃಷ್ಟಿ ಮಾಡಬೇಕು, ಅದರ ಕಾಲೋನಿ ರೆಡಿ ಮಾಡಬೇಕಾದ್ರೆ ನೇರವಾಗಿ gowkrupamrutha ತುಂಬ ಉಪಯೋಗವಾಗಿರುವಂಥ, ಅದರೊಳಗೆ near one sixty to two ಹಂಡ್ರೆಡ್ವರೆಗೂ bacterias ಇದೆ. ಅದರೊಳಗೆ ಕಾಲೋನಿ ನೈಟ್ರೋಜನ್ ಫಿಕ್ಸೇಷನ್ ಬ್ಯಾಕ್ಟೀರಿಯಾಸ್ ಅದರೊಳಗಿದೆ, ಅದೇ ಪ ಪೊಟ್ಯಾಶ್ ಇದೆ, ಜಿಂಕ್ ಇದೆ, ಐರನ್ ಇದೆ, ಕೋಬಾಲ್ಟ್ ಇದೆ, ಹಿಂಗೆ ಟೋಟಲಿ ಸೋಡೋಮೋನಸ್ಸು, ಗ್ರೋತ್ ಪ್ರಮೋಟರು ಮತ್ತು ಡಿಕಂಪೋಸ್ ಮಾಡುವಂಥ ಬ್ಯಾಕ್ಟೀರಿಯಾಸು, ಇಂಥ ಅನೇಕ ನೂರ ಅರವತ್ತರಿಂದ ಎರಡು ನೂರು ಬ್ಯಾಕ್ಟೀರಿಯಾ ಆ ಗೋಕೃಪಾಮೃತದಲ್ಲಿ. ಅದ್ರ ಜೊತೆ ಗೋವಿನ ಸಗಣಿಯಿಂದ ಗೊಬ್ಬರ ತಯಾರು ಮಾಡುವಂಥ ಹಿಂಗೆ ಟೋಟಲಿ gowkrupamrutha ಐದು ಹಂತಗಳಿದೆ. ಐದು ಹಂತಗಳಲ್ಲಿ ಮೊದಲನೇದು gowkrupamrutha ಯಾವ ಥರ ತಯಾರು ಮಾಡಬೇಕು, ಎರಡನೇದು ಗೋವಿನ ಸಗಣಿಯಿಂದ ಯಾವ ಥರ ಗೊಬ್ಬರ ತಯಾರು ಮಾಡಬೇಕು, ಮೂರನೇ ಹಂತ ಭೂಮಿಗೆ gowkrupamrutha ಪ್ರತಿ ತಿಂಗಳ ಯಾವ ಥರ ಕೊಡಬೇಕು, ಎಷ್ಟು ಕೊಡಬೇಕು, ಮತ್ತು ನಾಲ್ಕನೇ ಹಂತದಲ್ಲಿ ಕೋ ಕೀಟ ನಿಯಂತ್ರಣ ಮತ್ತು ರೋಗ ನಿಯಂತ್ರಣ ಯಾವ ಥರ ಮಾಡಬೇಕು, ಐದನೇ ಹಂತ ಎಮರ್ಜೆನ್ಸಿ ಪೀರಿಯಡ್ನಲ್ಲಿ ಯಾವ ಥರ ಸ್ಪ್ರೇ ಮಾಡಬೇಕೆಂಬ ಐದು ಹಂತಗಳ ದೀರ್ಘವಾದ ಅದೊಂದು gowkrupamrutha ಕೃಷಿ ಪದ್ಧತಿ ಇದೆ.
ಓಕೆ ಸರ್, ಈಗ gowkrupamrutha ಮಾಡೋದು ನೋಡೋಣ.
ಹಾಂ
ಅದಾದ ನಂತರ ಈ ಸಗಣಿಯನ್ನು ಗೊಬ್ಬರ ಮಾಡೋದು ಹೇಗೆ ಅಂದರೆ ಬೇರೆಯವರು ಯಾವ್ಯಾವ ಥರನೂ ಮಾಡ್ತಾರೆ, ಅದು ಸರಿನಾ ತಪ್ಪಾ?
ಹಾಂ ಇಲ್ಲ, ಈಗ ನೋಡಿ ಕೃಷಿ ಪದ್ಧತಿಯಲ್ಲಿ ಅನೇಕ ಥರದ ಅವ್ರವ್ರಿಗೆ ಯಾವ ಥರ ಬೇಕು, ಅವ್ರವ್ರಿಗೆ ಯಾವ ಥರ ಸೌಲಭ್ಯ ಇದೆ, ಸಮಯ ಇದೆ, ಆ ಥರ ಅವರು ಗೊಬ್ಬರನ ತಯಾರು ಮಾಡ್ಕೋತಾರೆ. ನಾವು ಯಾವುದನ್ನು ತಪ್ಪು ಹಂಗಂಗೆ ಅನ್ನಂಗಿಲ್ಲ, ಯಾವುದಕ್ಕೂ ಕ ಇದನ್ನು ಮಾಡಿ ಅಂತ ಹೇಳಂಗಿಲ್ಲ. ನಮ್ಮದೇನಿದೆ ಕೃಷಿ ಪದ್ಧತಿ, ಇದು ರೈತರಿಗೆ ಮತ್ತು govu govu ಉಳಿಬೇಕು, ರೈತರನ್ನು ಸಮೃದ್ಧ ಭರಿತವಾಗಬೇಕು, ಅವ್ರ ಮನೆಯಲ್ಲಿ ಎಲ್ಲನೂ ಸಿಗಬೇಕೆಂಬ ಉದ್ದೇಶದಿಂದ ನಮ್ಮ gopal bhai ಸುತಾರಿ ಅವರು, ಬನ್ಸಿಗಿರಿ ಗೋಶಾಲೆ ಅವರು ಈ ಗೋಕೃಪಾಮೃತನ ರಿಸರ್ಚ್ ಮಾಡಿದ್ದಾರೆ. ಮತ್ತು ಅವರು ಹೇಳಿರೋ ಪದ್ಧತಿ ಪ್ರಕಾರ ಗೊಬ್ಬರವನ್ನು ನಾವು ಯಾವ ಥರ ಕ ತಯಾರು ಮಾಡ್ಬೋದು ಅಂದರೆ ಸಗಣಿಯಿಂದ ಸಗಣಿಯಿಂದ ಯಾವ ಥರ ಗೊಬ್ಬರ ತಯಾರು ಮಾಡ್ಬೇಕಂದ್ರೆ ಎರಡು ಎರಡು ಫೀಟ್ ಅಗಲ, ಎರಡು ಫೀಟ್ ಹೈಟ್, ಉದ್ದು ಎಷ್ಟನ್ನು ಮಾಡ್ಕೋಬೋದು.
ಅದೇ ಸಗಣಿಯನ್ನು. ಹೌದು,
ಅದರೊಳಗೆ ಜಿಗ್ಜಾಗ್ ಹೋಲ್ ಹಾಕಿ ಅದರೊಳಗೆ ಆ ಹೋಲಿನಲ್ಲಿ gowkrupamrutha ಹಾಕಬೇಕು. ಒಂದು ಟನ್ ಸಗ ಸಗಣಿಯನ್ನು ನೀವು ನಿಯರ್ ಬೈ ಎರಡು ನೂರರಿಂದ ಮೂರುನೂರು ಲೀಟ್ರ್ ಅಥವಾ ಒಂದೇ ಸಲ ಹಾಕೋದಿಲ್ಲ, ಮ ಬಾರಿ ಬಾರಿನೂ ಹಾಕ್ಬೋದು. ಈ ಥರದ್ದು ನೀವು ಮಾಡಿದರೆ ಅದ್ರ ಮೇಲೆ ಪ್ರತಿದಿನ ಎರಡು ದಿವ್ಸಕ್ಕೆ ಒಂದು ಸಲ ನೀರುಗಳ ಸಿಂಪಡಣೆ ಮಾಡ್ಬೇಕು. ಮೇಲ್ಗಡೆ ಸಿಂಪಡಣೆ ಮಾಡಿದರೆ ಅದು ಮಾಯ್ಶ್ಚರ್ ಮೇಂಟೈನ್ ಆಗುತ್ತೆ. ಅರವತ್ತು ದಿವಸದಲ್ಲಿ ಎರೆಹುಳುಗಳು ಗೊಬ್ಬರ ತಯಾರಾಗುತ್ತೆ. ಮತ್ತು ನೀವು ಮಾರ್ಕೆಟ್ನಿಂದ ಯಾವುದೇ ಥರದ ಎರೆಹುಳು ತರುವ ಅವಶ್ಯಕತೆ ಇಲ್ಲ.
ಅಲ್ಲಿ ಎರೆಹುಳು ಸೃಷ್ಟಿಯಾಗಿರುತ್ತಾ?
ಹಾಂ ಹಾಂ
ನೇರವಾಗಿ ಅದರೊಳಗೆ ಹದಿನೈದು ವೆರೈಟಿಯ ಎರೆಹುಳುಗಳು ತಯಾರಾಗುತ್ತೆ,
ಸೃಷ್ಟಿಯಾಗಿರುತ್ತೆ. ಅಂದರೆ ಭೂಮಿ ಭೂಮಿ ಮೇಲೆ ನಾವು
ಹಾಂ, ಭೂಮಿ ಮೇಲೆ ಕೆಳಗಡೆ ಪಾಲಿಥೀನ್ ಹಾಕುವಂಥ ಅವಶ್ಯಕತೆ ಇಲ್ಲ, ಅಥವಾ ಪರ್ಸಿ ಹಾಕುವಂಥ ಅವಶ್ಯಕತೆ ಇಲ್ಲ, ಅಥವಾ ತಗ್ಗು ತೋಡುವಂಥ ಅವಶ್ಯಕತೆ ಇಲ್ಲ, ಕಟ್ಟೆ ತೋಡುವಂಥ ಇಲ್ಲ.
ಏನು ಹಾಕ್ಬಾರ್ದು, ಭೂಮಿ ಮೇಲೆ ಸಗಣಿ ಹಾಕಬೇಕು.
ಭೂಮಿ ಮೇಲೆ ಟೂ ಬೈ ಟೂ ರೇಲೆ ಲೇಯರ್ ಮಾಡ್ಕೋಬೇಕು, ಗಿಡದ ನೆರಳನ್ನು ಮಾಡ್ಕೋಬೇಕು.
ಓಕೆ.
ಅಂದರೆ ನೆರಳು ಇರಬೇಕು ಅಥವಾ ಗ್ರೀನ್ ಶೆಡ್ ಇರಬೇಕು. ಹೀಗಾಗಿ ನೀವು ಮಾಡ್ಕೊಂಡಿದ್ರೆ ಅಲ್ಲಿ ಯಾವುದೇ ಥರ ನೀವು ಎಕ್ಸ್ಪೆಂಡಿಚರ್ ಇಲ್ಲ.
ಹ್ಞೂ ಹ್ಞೂ
ನೇರವಾಗಿ two two by two bed ಮಾಡ್ಕೋಬೇಕು, ಒಳಗಡೆ ಜಿಗ್ಜಾಗ್ ಹೋಲ್ ಹಾಕಿ gowkrupamrutha ಹಾಕಬೇಕು.
ಓಕೆ, ತ್ರಿಕೋನಾಕಾರದಲ್ಲಿ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು
ಹಾಂ, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಟ್ಟಿಗೆಯಿಂದ ಹೋಲ್ ಹಾಕಿ ಹೋಲ್ ಹಾಕಿ ಒಳಗಡೆ ಸುರಿಬೇಕು gowkrupamrutha ಒಂದೇ ಸಲ.
ಹೋಲ್. ಹಾಂ ಹಾಂ
ಆ ನಂತರ ಅದನ್ನು ಮಾಯ್ಶ್ಚರ್ ಮೇಂಟೈನ್ ಮಾಡಬೇಕು.
ಹೋಲ್ ಅಂತಂದರೆ ಒಂದು ಈ ಸೈಜಲ್ಲಿ ಇದ್ರೆ ಸಾಕಾ?
ಸಾಕು ಸಾಕು, ನೀವು ಎಷ್ಟು ಹೋಲು ಒಟ್ಟಾರೆ ಹೋಲ್ ಹಾಕ್ಬೇಕು ಅದಕ್ಕೆ, ಒಳಗೆ ನಿಮ್ಮ ಕೆಳಗಡೆವರೆಗೂ gowkrupamrutha ಮುಟ್ಟಬೇಕು ಮುಟ್ಟಬೇಕು.
ಹಾಂ ಹಾಂ ಹೋಗಬೇಕು. ಹಾಂ ಹಾಂ
ಆ ಥರ ಅಲ್ಲಿ ಒಳಗೆ ಏನಾಗುತ್ತೆ, ಹತ್ತರಿಂದ ಹದಿನೈದು ದಿವಸದೊಳಗೆ ಎರೆಹುಳುಗಳು, ಒಂದು ದೇಶಿ ಎರೆಹುಳುಗಳು ತಯಾರಾಗುತ್ತೆ. ನೀವು ಮಾರ್ಕೆಟಿಂದ ಒಂದು ಕಿಲೋ ಎರಡು ಕಿಲೋ ತಂದು ಹಾಕುವಂಥ ಅವಶ್ಯಕತೆ ಇಲ್ಲ.
ಓಕೆ. ಅದು ಎರೆಹುಳುನೇ ಅಲ್ಲ, ನಮ್ಮ ದೇಸಿ ಎರೆಹುಳು ಅಲ್ಲ ಅದು,
ಹಾಂ, ಈ ಎರೆಹುಳ ಎರೆಹುಳು ಇದೆ, ದೇಶಿನೂ ಇದೆ, ವಿದೇಶಿನೂ ಇದೆ, ಎಲ್ಲನೂ ಇದೆ.
ವಿದೇಶಿ. ಹಾಂ
ಆದರೆ ಇದರೊಳಗೆ ನೀವು ಅಲ್ಲಿಂದ ಕರ್ದಿದ್ದು ತಂದು ಮಾಡಿ ಹಾಕುವಂಥ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಇದರೊಳಗೆ ನ್ಯಾಚುರಲ್ವಾಗಿ ಹದಿನೈದು ಪ್ರಕಾರದ ಎರೆಹುಳುಗಳು ಉತ್ಪನ್ನ ಆಗುತ್ತೆ.
ಹಾಂ ಹಾಂ ಹಾಂ
ಹೀಗಾಗಿ ನ್ಯಾಚುರಲ್ವಾಗಿ ಮತ್ತು ತಂಪು ತಂಪು ಗೊಬ್ಬರ ತಯಾರಾಗುತ್ತೆ.
ಓಕೆ, ಹದಿನೈದು ದಿನಕ್ಕೆ ನಮಗೆ ಎರೆಹುಳು ಅಲ್ಲಿ ಬರುತ್ತೆ.
ಹಾಂ,
ಅದಾದ ನಂತರ ನಮಗೆ ಗೊಬ್ಬರ, ಗಿಡಕ್ಕೆ ಹಾಕೋ ಗೊಬ್ಬರ ತಯಾರಾಗೋದು ಯಾವಾಗ?
ಅರವತ್ತು ದಿವಸದ ಒಳಗಡೆ ತಯಾರಾಗುತ್ತೆ. ಅರವತ್ತು ದಿವಸದೊಳಗೆ ಚಹಾ ಪುಡಿ ಥರ ತಯಾರಾಗುತ್ತೆ.
ಅರವತ್ತು ದಿವಸದ ಒಳಗಡೆ. ಹಾಂ ಹಾಂ
ಅದನ್ನು ನೇರವಾಗಿ ನೀವು ಗಿಡಕ್ಕೆ ಗಿಡದ ಪಕ್ಕದಲ್ಲೇ ಹಾಕೋಬೇಕು. ಕಳೆ ಕಳೆ ಮಧ್ಯೆ ಹಿಂಗೆ ಹೊಲ್ದು ಯೂರಿಯಾ ಹೆಂಗೆ ಚೆಲ್ತಾರಲ್ಲ ಆ ಥರ ಚೆಲ್ಲೋದಲ್ಲ, ಆ ಗಿಡದ ಪಕ್ಕದಲ್ಲೇ ಹಾಕೋಬೇಕು.
ಹ್ಞೂ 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 ಹ್ಞೂ
ಅದು ನೇರವಾಗಿ ಗಿಡಕ್ಕೆ ಅಥವಾ ಆ ಬೆಳ್ಳಿಗೆ, ಗಿಡಕ್ಕೆ, ತರಕಾರಿಗೆ ಅದಕ್ಕೆ ಸಿಗಬೇಕು, ಕಳೆಗೆ ಸಿಗಬಾರ್ದು ಎಂಬ ಉದ್ದೇಶದಿಂದ ಅದ್ರ ಬ ಪಕ್ಕದಲ್ಲೇ ಹಾಕಬೇಕು ಅಂತ ಹೇಳೋದು.
ಹ್ಞೂ ಅಲ್ಲ, ಇಷ್ಟು ದಿನ ನಾನು ಅಂದ್ಕೊಂಡಿದ್ದಿದ್ದು ತಪ್ಪಿದ್ರೆ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರೆಲ್ಲ ಅಂದ್ಕೊಂಡಿದ್ದಿದ್ದು ಗಿಡದ ಪಕ್ಕ ಕಳೆ ಇದ್ರೆ ಏನಂತೆ, ಅದು ನ್ಯಾಚುರಲ್, ನೈಸರ್ಗಿಕ, ನೈಜವಾಗಿ ಬಂದಿದೆ, ಅದನ್ನ ಹಂಗೆ ಬಿಟ್ಬಿಡೋಣ, ಅದೇ ನ್ಯಾಚುರಲ್ ಫಾರ್ಮಿಂಗು.
ಹಾಂ, ಹೌದು. ಹಾಂ ಹಾಂ ಈಗ ನೀವು ಒಂದು ಒಂದು ಎಕ್ಸಾಂಪಲ್ ಹೇಳಬೇಕಾಗಿದ್ದರೆ, ನೀವು ಗಿಡದ ಪಕ್ಕದಲ್ಲಿ ಗಿಡ ಇದೆ, ಈ ಪ್ರತಿಯೊಂದಕ್ಕೂ ತನ್ನದೇ ತನ್ನದೇ ಆದಂಥ ಆಹಾರ ಬೇಕು, ಗಿಡಕ್ಕೂ ಬೇಕು ಅದಕ್ಕೂ ಬೇಕು. ನೀವು ಜಾಸ್ತಿ ಈಗ ಒಂದು ನಾನು ಒಬ್ಬನೇ ಇದ್ದೀನಿ, ನನ್ನ ಜೊತೆ ಒಂದು ಎರಡು ರೊಟ್ಟಿ ತಂದೀನಿ ಅಂತ ತಿಳ್ಕೊಳ್ಳಿ. ನಾನು ನೀವು ಮಧ್ಯದಲ್ಲಿ ಬಂದರೆ ಅಥವಾ ಸಪೋಸ್ ನೀವು ಹೇಳದೆ ಅತಿಥಿಯಾಗಿ ನಾವು ಬಂದರೆ ಆವಾಗ ನಿಮ್ಗೆ ನಾ ಶೇರಿಂಗ್ ಮಾಡಬೇಕಾಗತ್ತೆ. ಶೇರಿಂಗ್ ಮಾಡಿದರೆ ಏನಾಗುತ್ತೋ, ನಂದು ಊಟದಲ್ಲಿಂದು ಒಂದು ಒಂದು ರೊಟ್ಟಿ ಕಡಿಮೆ ಆಗುತ್ತೋ, ಒಂದು ರೊಟ್ಟಿ ನಿಮಗೆ ಸಿಗುತ್ತೆ. ಹಿಂಗಾಗಿ ಶೇರಿಂಗ್ ಆಗುತ್ತೆ. ಹಿಂಗಾಗಿ ಕಳೆ ಅದ್ರ ಪಕ್ಕದಲ್ಲಿ ಪೂರ್ತಿ ಅಂತ ನಾನು ಹೊಲದಲ್ಲಿ ಅಲ್ಲತ್ತಿಲ್ಲ, ಅದ್ರ ಪಕ್ಕದಲ್ಲೇ ಒಂದು ಫೀಟ್ವರೆಗೂ ಎರಡು ಫೀಟ್ವರೆಗೂ ಖಾಲಿ ಇರಬೇಕು.
ಹ್ಞೂ
ಖಾಲಿ ಇದ್ದರೆ ಅದು ಆಹಾರ ಪೂರ್ತಿ ಬುಡಕಲಿಂದ ಮುಟ್ಟುತ್ತೆ.
ಓಕೆ. ಹಾಂ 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 ಓಕೆ ಸರ್, ಓಕೆ. ಇದುವರೆಗೂ ಅಂದರೆ ಈಗ ನಾವು ಏನಂತ ಅಂದ್ಕೊಂಡಿದ್ದಿದ್ದು, ಈಗ ಇದು ಏನು ನಮಗೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ, ಒಂದೊಂದು ಗಿಡಗಳು ನೈಟ್ರೋಜನ್ ಫಿಕ್ಸ್ ಮಾಡಲ್ಲ.
ಹಾಂ ಹಾಂ
ಅಂಥ ಜಾಗದಲ್ಲಿ ಈ ಒಂದು ಗಿಡಗಳು ಏನು ನಮ್ಮ ಒಂದು ಹುರುಳಿ ಆಗ್ಬೋದು, ಇದು ದ್ವಿದಳ ಧಾನ್ಯ, ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹಾಂ ಹಾಂ
ಆ ಗಿಡಕ್ಕೆ ಏನು ಬೇಕೋ ಪೋಷಕಾಂಶ ಇದು ಕೊಡುತ್ತೆ, ಆಗ ಬೇರಿಂದ ಇದು ಏನು ಬೇಕೋ ತಗೊಳುತ್ತೆ.
ಹಾಂ ಹಾಂ
ಎರಡೂ ಏನೋ ಸಾಮರಸ್ಯದಲ್ಲಿ ಬದುಕ್ತಾವೆ ಅಂತ ಅನ್ಕೊಂಡಿದ್ದೆ.
ಅದೇ ಅದು ಅದು ಸಮಗ್ರ ಕೃಷಿಯಲ್ಲೇ ಬರುತ್ತೆ. ಒಂದಕ್ಕೊಂದು ಅದೂ ಬೆಳೆ ಇದೂ ಬೆಳೆ, ಇಲ್ಲಿ ಕಳೆ ಇಲ್ಲ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ ಅಲ್ಲ, ನೀವು ಉರುಳಿನ ಕಳೆನೇ ಅನ್ಕೊಳ್ಳಿ.
ಹಾಂ ಹಾಂ
ಈಗ ನಾನು ಅಲ್ಲಿ ಕಳೆ ಅಂತಲೇ ಹಾಕಿದ್ದೀನಿ ಅಂತ ಅನ್ಕೊಳ್ಳಿ, ಅದು ಬೆಳೆ ಅಂತ ನಾನು ಹಾಕಿಲ್ಲ, ಕಳೆ ಅಂತಲೇ ಹಾಕಿರೋದು.
ಹಾಂ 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 ಹೌದು, ಒಪ್ಕೊಂಡೆ.
ಬರೀ ನೈಟ್ರೋಜನ್ ಫಿಕ್ಸ್ ಮಾಡೋಕ್ಕೆ ಅದ್ರ ಪಕ್ಕ ಒಂದು ಗಿಡ ಇರಲಿ ಮಲ್ಚಿಂಗ್ಗೆ ಅಂತಲೇ ಹಾಕಿರೋದು.
ನೀವು ಆ ಥರ ಮಾಡ್ಕೊಂಡಿದ್ರು ಅದು ನಿಮಗೆ ಫಲ ಕೊಡೋದೇ ಅಲ್ಲ.
ಹಾಂ ಹಾಂ
ಯಾಕೆಂದರೆ ಫಲ ಕೊಡಲಿಲ್ಲ, ಸುಮ್ಮನೆ ಅದು ಬೆಳೀತಾ ಇದೆ, ಹಂಗೆ ಕಸ ಆಗಿ ಅಲ್ಲೇ ಇರ್ತಾ ಇದೆ. ಇದು ಮಲ್ಚಿಂಗ್ ಆಗಿಯೇ ಮಾಡ್ಬೋದು. ಆದರೆ ಬೆಳೆಗಳ ಮಧ್ಯದಲ್ಲಿ ಒಂದು ಗಿಡ ಇದೆ, ಆ ಗಿಡಕ್ಕೆ ಜಾಸ್ತಿ ಪೋಷಕಾಂಶ ಬೇಕು. ಬೆಳೆ ಬೇರೆ ಮತ್ತು ಗಿಡ ಬೇರೆ.
ಹಾಂ
ಇದು ಬೆಳೆ ಇದೆ, ಬೆಳೆಗಳ ಪಕ್ಕದಲ್ಲಿ ಇರುತ್ತೆ, ಬಟ್ ಜೊತೆಗೆ ಅದ್ರ ಜೊತೆಗೆ ಇರೋಂಗಿಲ್ಲ, ಪಕ್ಕದಲ್ಲಿ ಇರುತ್ತೆ. ಈಗ ಒಂದು ಸಲ ತೊಗರಿದಿರುತ್ತೆ, ಮತ್ತೊಂದು ಸಲ ಮಧ್ಯದಲ್ಲಿ ಎರಡು, ಒಂದು ಸಲ ಈ ಕಡೆ ತೊಗರಿ, ಒಂದು ಸಲ ಈ ಸಲ ತೊಗರಿ ಇರುತ್ತೆ.
ಓಕೆ.
ಮಧ್ಯದಲ್ಲಿ ಕಡ್ಡೆ ಹಾಕ್ತಾರೆ ಅಥವಾ ಹೆಸರು ಹಾಕ್ತಾರೆ, ಈ ಥರ ಬೇರೆ ಎಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ
ಅದ್ರ ಜೊತೆ ಇರೋಂಗಿಲ್ಲ. ಅದು ಸಾಲನೇ ಬೇರೆ ಇರುತ್ತೆ, ಇದು ಸಾಲ ಬೇರೆ ಇರುತ್ತೆ.
ಓಕೆ. ಈಗ ನಾವು gowkrupamrutha ಕೊಟ್ಟರೆ ಈ ರೀತಿ ಕೊಡಬೇಕು.
ಹಾಂ, ಆ ಥರ ಪ್ರತಿಯೊಂದು ಗಿಡಕ್ಕೆ ಕ್ಲೀನ್ ಮಾಡಿ ಆ ಗಿಡಕ್ಕೆ ನೀವು ನ್ಯಾಚುರಲ್ವಾಗಿ ಭೂಮಿಗೆ ನೀರು ಕೊಡ್ತೀರಿ, ಡ್ರಿಪ್ ಅದ್ರ ಕೆಳಗಡೆನೇ ಹೋಗುತ್ತೆ ಅದು.
ಅಲ್ಲ, ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡಿ. ಹಾಂ ಹಾಂ
ಗೋಕೃಪ ಅಮೃತನ ನೀವು ನೋಡಿ, ಇದು ಈ ಥರ ಹಳದಿ ಆಗಿದೆ. ಇವರು ನಮ್ಮ ಈ ತೋಟಕ್ಕೆ ನಾನು gowkrupamrutha ಕೊಡೋಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಇವ್ರ ಹತ್ರ ಬೇಸಿಗೆಯಲ್ಲಿ ಅವ್ರ ಪ ಪೂರ್ತಿ ತೋಟದಲ್ಲಿ ಬೋರಿಯಲ್ ಫೇಲ್ ಆಗಿತ್ತು. gowkrupamrutha ಅವ್ರಿಗೆ ಮಾಡೋಕ್ಕಾಗಿಲ್ಲ, ಸ್ಪ್ರೇ ಮಾಡೋಕ್ಕಾಗಿಲ್ಲ. ಈಗ ಅವ್ರು ಮತ್ತೆ ಸ್ಪ್ರೇ ಮಾಡಿದರೆ ಈ ಏನು ನೆಕ್ಸ್ಟ್ ಎಲೆ ಬರುತ್ತೆ, ಆ ನೆಲೆ ನೆಕ್ಸ್ಟ್ ಎಲೆ ಏನು ಬರುತ್ತೆ ಆ ಎಲೆಗೆ ಈ ರೋಗ ಇರೋಂಗಿಲ್ಲ.
ಹ್ಞೂ
ಹಳದಿ ರೋಗ ಆಗಿರಲಿ, ಚುಕ್ಕೆ ರೋಗ ಆಗಿರಲಿ, ಈ ರೋಗ ಇರೋಂಗಿಲ್ಲ.
ಓಕೆ.
ಇದಕ್ಕೆ ವಾರಕ್ಕೆ ಒಂದೇ ಸಲ ಸಿಂಪಡಣೆ ಮಾಡಬೇಕು. ಕೆಳಗಡೆ ಬಡ್ಡಿಗೆ ಭೂಮಿ ಕೊಡಬೇಕಾಗಿದ್ದರೆ ಪ್ರತಿ ವಾರಕ್ಕೆ ಎರಡು ಲೀಟ್ರ್ ಕೊಡಬೇಕು.
ಹಾಂ ಹಾಂ
ಇದು ಪ್ರತಿ ಪ್ರತಿ ವಾರಕ್ಕೆ ಎರಡು ಲೀಟ್ರ್ ಅಂದರೆ ಒಂದೇ ತಿಂಗಳಲ್ಲಿ ಐದರಿಂದ ಎಂಟು ಲೀಟ್ರ್ ಹತ್ತು ಲೀಟ್ರ್ವರೆಗೂ ಕೊಡ್ಬೋದು.
ಪ್ರತಿ ವಾರ.
ಅದಕ್ಕೆ ಯಾವುದೇ ಥರದ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ.
ಓಕೆ.
ಒಂದು ಎಕರೆಗೆ ಯಾವುದೇ ಥರದ ಒಂದೇ ತಿಂಗಳಿಗೆ ಎರಡು ಸಾವಿರ ಲೀಟ್ರ್ ಕೊಡಬೇಕು. ನೀವು ಒಂದೇ ಸಲ ಕೊಡಿ ಅಥವಾ ಹಂತ ಹಂತವಾಗಿ ಕೊಡಿ.
ಹಾಂ
ಒಂದು ತಿಂಗಳಿನಲ್ಲಿ ಒಂದು ಎಕರೆ ಭೂಮಿಗೆ ಎರಡು ಸಾವಿರ ಲೀಟ್ರ್ ಕೊಡಬೇಕು.
ಓಕೆ. ಹಾಂ ಓಕೆ.
ಅಂದರೆ ಈಗ ಒಂದು ಗಿಡ ಇದೆ, ಇದು ಒಂದೇ ಒಂದು ಎಕರೆಯಲ್ಲಿ ಒಂದು ನೂರು ಒಂದು ನೂರ ಇಪ್ಪತ್ತು ಗಿಡ ಹಾಕ್ತಾರೆ.
ಹ್ಞೂ
ಅದಕ್ಕೆ ಒಂದು ಗಿಡಕ್ಕೆ ಎರಡು ಒಂದು ತಿಂಗಳಲ್ಲಿ ಮೂರರಿಂದ ನಾಲ್ಕು ಲೀಟ್ರ್ ಹಾಕಿದ್ರು ಎರಡು ಸಾವಿರ ಲೀಟ್ರ್ ಲೆಕ್ಕ ಬರುತ್ತೆ.
ಓಕೆ
ಆ ಥರ ಒಂದು ಗಿಡಕ್ಕೆ ಒಂದು ವಾರಕ್ಕೆ ಎರಡು ಲೀಟ್ರ್ ಮೂರು ಲೀಟ್ರ್ ಹಾಕಬೇಕು.
ಓಕೆ. ಈಗ ನಾವು ಮೇಲ್ಗಡೆ ಕೊಡೋದು ಬೇರೆ, ಕೆಳಗಡೆ ಕೊಡೋದು ಬೇರೆ,
ಹಾಂ, ಕೆಳಗಡೆ ಕಂಪಲ್ಸರಿ. ಮೇಲ್ಗಡೆ ಸ್ಪ್ರೇ ಮಾಡಿದರೆ ಮೇಲ್ಗಡೆ ಸ್ಪ್ರೇ ಮಾಡಿದರೆ ಏನಾಗುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಇದರೊಳಗೆ ಹನ್ನೆರಡರಿಂದ ಹದಿನೆಂಟು ಬ್ಯಾಕ್ಟೀರಿಯಾ ಈ ಥರ ಇದೆ.
ಸ್ಪ್ರೇ ಮಾಡೋದು.
ವಾತಾವರಣದಲ್ಲಿ ಎಪ್ಪತ್ತು ಎಪ್ಪತ್ತೈದರಿಂದ ಎಂಬ ಎಂಬತ್ತು ಎಪ್ಪತ್ತೈದು ಪರ್ಸೆಂಟು ನೈಟ್ರೋಜನ್ ಇದೆ. ಆ ನೈಟ್ರೋಜನನ್ನು ನೇರವಾಗಿ ಎಲೆ ಮುಖಾಂತರ ಅದು ಬ್ಯಾಕ್ಟೀರಿಯಾಸ್ಗಳು ಹೀರ್ಕೊಳ್ಳುತ್ತೆ.
ಓಕೆ.
ಹೀರ್ಕೊಂಡಿದ ನಂತರ ಇದಕ್ಕೆ ಯಾವುದೇ ಥರದ ನೈಟ್ರೋಜನ್ ಕಮ್ಮಿ ಬೀಳಂಗಿಲ್ಲ, ಪೂರ್ತಿ ನೈಟ್ರೋಜನ್ ಫಿಕ್ಸೇಷನ್ ಇದ್ರ ಮೇಲೆ ಆಗುತ್ತೆ.
ಹ್ಞೂ ಹ್ಞೂ
ವಾತಾವರಣದಲ್ಲಿ ನೇರವಾಗಿ ಸಿರುವಂಥ ನೈಟ್ರೋಜನ್ ಇದು ಹೀರ್ಕೊಳ್ಳುತ್ತೆ. ಅದು ಬ್ಯಾಕ್ಟೀರಿಯಾಸು gowkrupamrutha ಸಿಂಪಡಣೆ ಮಾಡೋದ್ರಿಂದ ಕಾಲೋನಿ ಆಗುತ್ತೆ. ಮತ್ತು ಅದರೊಳಗೆ ಕೆಲವೊಂದು ಬ್ಯಾಕ್ಟೀರಿಯಾ ಹದಿನಾಲ್ಕರಿಂದ ಹದಿನೇಳು ಬ್ಯಾಕ್ಟೀರಿಯಾ ಏನಿದೆ ಅಂದರೆ ರೋಗ ನಿಯಂತ್ರಣ ಮತ್ತು ಕೀಟ ನಿಯಂತ್ರಣ ಮಾಡುವಂಥ ಕೆಲಸ ಮಾಡುತ್ತೆ. ಈ ಥರದ ಬ್ಯಾಕ್ಟೀರಿಯಾ ಮೇಲ್ಗಡೆ ಸಿಂಪಡಣೆ ಮಾಡೋದ್ರಿಂದ, ಭೂಮಿ ಕೊಡೋದ್ರಿಂದ ಕೆಳಗಡೆ ಡಿ ಎ ಪಿ ಆಗಲಿ ಅಥವಾ ಕೆಳಗಿರುವಂಥ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಆಗಲಿ, ಫಂಗಸ್ ಆಗಲಿ, ಅದನ್ನು ತಡೆಗಟ್ಟುವಂಥ ಕೆಲಸ ಭೂಮಿಯಲ್ಲಿ ಕೆಳಗಡೆ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಮೇಲ್ಗಡೆ ಎಷ್ಟು ಕೊಡೋದು ಸ್ಪ್ರೇ ಮಾಡೋದು ಮುಖ್ಯ ಇದೆ, ಅದ್ರ ಕೆಳಗಡೆ ಕೊಡೋದು ಅಷ್ಟೇ ಮುಖ್ಯ ಇದೆ.
ಹ್ಞೂ
ಅದ್ರ ಜೊತೆ ನಾವೇನು ಗೊಬ್ಬರ ಇದೆಯಲ್ಲ, ಸೆಗಣಿ, ದೇಸಿ ಆಕಳ ಸೆಗಣಿ ಗೊಬ್ಬರ, ಅದನ್ನು ಕೆಳಗಡೆ ಹಾಕಬೇಕು.
ಹೌದು.
ನಾವು ಅನೇಕ ತೋಟಗಳಲ್ಲಿ ಒಂದು ಪಕ್ಕದಲ್ಲಿ ಒಂದು ತೆಂಗಿನ ಮರ, ದೊಡ್ಡದು ತೆಂಗಿನ ಮರ, ಅದ್ರ ಪಕ್ಕದಲ್ಲೇ ಮತ್ತೊಂದು ತೆಂಗಿನ ಮರ, ಒಂದು ಗಿಡಕ್ಕೆ gowkrupamrutha ಹಾಕಿದ್ದೀವಿ, ಒಂದು ಗಿಡಕ್ಕೆ ಹಾಕಿಲ್ಲ.
ಹಾಂ
ಅದು ಒಂದು ಗಿಡಕ್ಕೆ ಹಾಕಿದ್ದು ಯಾವ್ದು ಹಾಕಿದ್ದೀವೋ ಅದಕ್ಕೆ ಕಾಯಿ ಚೆನ್ನಾಗಿದೆ, ಪೂರ್ತಿ seventy to eighty percent setting ಆಗಿದೆ,
ಹಾಂ
seventy to eighty percent setting ಆಗಿದೆ. ಮತ್ತು ಪಕ್ಕದಲ್ಲಿರುವುದು ಅದರೊಳಗೆ twenty five percent forty thirty percent ಒಳಗೆ ಕಾಯಿ ಇದೆ. ಮತ್ತು ಇದ್ರದ್ದೇನಿದೆ ಅದ್ರದ್ದು ಇದ್ರ ಗ್ರೋತೇ ಬೇರೆ ಇದೆ, ಇದ್ರ ಗ್ರೋತೇ ಬೇರೆ ಇದೆ. ಆ ಥರದ್ದು ನೀವು ಡಿಫ್ರೆನ್ಸ್ ನೋಡ್ಬೋದು.
ಓಕೆ. ಅಂದರೆ ಎಷ್ಟು ವರ್ಷ ಕೊಡಬೇಕಾಗುತ್ತೆ ಒಂದು ತೋಟಕ್ಕೆ ಈಗ?
ಅಂತ ಹಾಂ, ವರ್ಷ ಅಂತ ಇಲ್ಲ, ಮನುಷ್ಯನಿಗೆ ಯಾವ ಥರದ ಆಹಾರ ಬೇಕು, ಪ್ರತಿನಿತ್ಯ ಆಹಾರ ಸೇವನೆ ಮಾಡ್ತಾನವ.
ಎಷ್ಟು ವರ್ಷ gowkrupamrutha ಕೊಡಬೇಕಾಗತ್ತೆ?
ಇವತ್ತು ಸೇವನೆ ಮಾಡಿ ಒಂದು ತಿಂಗಳ ನಂತರ ಸೇವನೆ ಮಾಡೋಂಗಿಲ್ಲ. ಪ್ರತಿದಿನ ಅವನಿಗೆ ಯಾವ ಥರ ಆಹಾರ ಬೇಕಲ್ಲ, ಇದೇನೂ ಅದೇ ಥರ ಸೈಕಲ್ ಇದೆ. gowkrupamrutha ಸಿಂಪಡಣೆ ವಾರಕ್ಕೊಂದ್ಸಲ ಮಾಡಬೇಕು, ಭೂಮಿ ಕೊಡಲೇಬೇಕು.
ಹಾಂ ಹಾಂ
ಈ ಥರ ನೀವು ಎಷ್ಟು ವರ್ಷ ಕೊಟ್ಟಿದ್ರು ಏನು ಸಮಸ್ಯೆ ಇಲ್ಲ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ ನಿಮ್ಮ ಭೂಮಿಯಲ್ಲಿ.
ಅಲ್ಲ, ಸೈಡ್ ಎಫೆಕ್ಟ್ ಅಲ್ಲ.
ಹಾಂ
ಈಗ ನನ್ನ ತೋಟ ಈಗ ಬಲಿಷ್ಠವಾಗಿದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ, ಅದು gowkrupamrutha ಕೊಡದೇ ಇದ್ದರೂ ತಡ್ಕೊಳ್ಳುತ್ತೆ ಅನ್ನೋದು ಎಷ್ಟು ವರ್ಷ ನಾನು ಕೊಡಬೇಕು ಅಂತ ಅನ್ನಕ್ಕೆ?
ಹ್ಞೂ ನಿರಂತರವಾಗಿ ಕೊಡೋದಿದೆ.
ಈಗ ಜೀವಾಮೃತ ಅಂತಂದರೆ ಎಕ್ಸಾಂಪಲ್ ತೊಗೊಂಡ್ರೆ ಅದೊಂದು ಮೂರು ವರ್ಷ ತಗೊಳ್ಳಿ ಸಾಕು ಅಂತಾರೆ ಜೀವಾಮೃತ.
ಇಲ್ಲ ಇಲ್ಲ ಅದು ಜೀವಾಮ್ ಹಾಂ ಯಾವುದು ಅಲ್ಲ, ಅದು ನಾನು ಅದ್ರ ಬಗ್ಗೆ ನಾನು ಹೇಳಂಗಿಲ್ಲ.
ಹಾಂ
ಅವ್ರದ್ದು ಏನು ಪದ್ಧತಿ ಇದೆ ಅದ್ರ ಬಗ್ಗೆ ನಾನು ಹೇಳಂಗಿಲ್ಲ. ಯಾಕಂದರೆ ಅವ್ರದ್ದು ಒಂದೊಂದು ಥೇರಿ ಇದೆ, ಅವ್ರದವ್ರದ್ದು ಒಂದೊಂದು ಥೇರಿ ಇದೆ, ಇವ್ರದ್ದೊಂದು ಥೇರಿ ಇದೆ.
ಓಕೆ.
ನಮ್ಮದೇನಿದೆ ಅಂದರೆ gowkrupamrutha ನಿರಂತರ ಕೊಡೋದಿದೆ.
ಹಾಂ ಹಾಂ
ಕೊಡೋದ್ರಿಂದ ನಿಮ್ಮ ಭೂಮಿ ಪ್ರತಿದಿನ ಅದರೊಳಗೆ ಸೂಕ್ಷ್ಮ ಜೀವಾಣು ವೃದ್ಧಿ ಆಗುತ್ತೆ.
ಓಕೆ.
ಹೀಗಾಗಿ ಕಾಲೋನಿ ರೆಡಿ ಮಾಡ್ಕೋತಾ ಇರುತ್ತೆ. ಹೀಗಾಗಿ ಕೊಡ್ತಾನೆ ಇರಬೇಕದು. ನೀವು ಇಲ್ಲ ಈಗ ಮುಗೀತು ಅಂತಂದಿಲ್ಲ. ಒಂದು ಸಲ ಈಗ ಮೊಬೈಲ್ ರೀಚಾರ್ಜ್ ಮಾಡ್ಕೋತೀವಿ, ನಲ್ವತ್ತೈದು ದಿವಸ ಅಥವಾ ಐವತ್ತು ದಿವ್ಸ ನಂತರ ಮತ್ತೆ ರೀಚಾರ್ಜ್ ಮಾಡ್ಕೋತೀರಿ.
ಹ್ಞೂ ಹ್ಞೂ
ಯಾಕೆ ಮಾಡ್ಕೋಬೇಕು? ವರ್ಷ ಗಂಟೆ ಹಾಗೆ ಇರ್ಬೇಕು, ಹಿಂಗಿಲ್ಲ. ಅದಕ್ಕೆ ಪ್ರತಿ ಸಲ ಕೊಡ್ತಾ ಇದ್ದರೆ ಏನಾಗುತ್ತೆ, ಅದು ಭೂಮಿ ರೀಚಾರ್ಜ್ ಆಗ್ತಾ ಇರುತ್ತೆ.
ಓಕೆ.
ಬ್ಯಾಡ್ ಬ್ಯಾಕ್ಟೀರಿಯಾ ಯಾವುದೋ ಗೊತ್ತಿಲ್ಲದೆ ಬರುತ್ತೆ, ಅವಾಗ ಅದು ಏನು ಮಾಡುತ್ತೆ, ಸ್ಪೀಡಾಗಿ ಹರ ಹರಡುತ್ತೆ.
ಹ್ಞೂ ಹ್ಞೂ
ಅವಾಗ ಇದು ಇರಲಿಲ್ಲ ಅಂತಂದರೆ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ. ಅದು ನಿರಂತರವಾಗಿ ಮಾಡಲೇಬೇಕು.
ಹ್ಞೂ
ಅವಾಗ ಏನಾಗುತ್ತೆ, ಗೋಕೃಪಾಮೃತದಲ್ಲಿ ಮತ್ತೊಂದು ಒಂದು ಮುಖ್ಯ ಏನಿದೆ ಅಂದರೆ, ಎಲ್ಲ ಬ್ಯಾಕ್ಟೀರಿಯಾ ಒಂದೇ ಸಲ ಆ್ಯಕ್ಟಿವೇಟ್ ಆಗಂಗಿಲ್ಲ, ಸರ್ಫೇಸ್ ಫಾರ್ಮ್ನಲ್ಲಿ ಇರುತ್ತೆ.
ಓಕೆ.
ನಿಮಗೆ ನೈಟ್ರೋಜನ್ ಬೇಕಾಗಿತ್ತು, ನೈಟ್ರೋಜನ್ ಫಿಕ್ಸೇಷನ್ ಬ್ಯಾಕ್ಟೀರಿಯಾ ಆ್ಯಕ್ಟಿವೇಟ್ ಆಗಿರುತ್ತೆ. ಮತ್ತು ಭೂಮಿಯಲ್ಲಿ ಯಾವುದೋ ಫಂಗಸ್ ಬಂದಿದೆ ಅಥವಾ ಯಾವುದೋ ಒಂದು ಕೊಳೆ ರೋಗ ಬಂದಿದೆ, ಯಾವುದೋ ಬಂದಿದೆ ಅಂತ ತಿಳ್ಕೊಳ್ಳಿ, ಅವಾಗ ಅದನ್ನು ತಡೆಗಟ್ಟುವಂಥ ಬ್ಯಾಕ್ಟೀರಿಯಾಸು ಅಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ. ನಿರಂತರ ಕೊಡೋದ್ರಿಂದ ಈ ಫ ಈ ನಿಮಗೆ ಫೈದಾ ಬರುತ್ತೆ.
ಇದನ್ನು gowkrupamrutha, ಇದು ನಾವು ಗೋ gopal bhai ಸುತಾರಿ ಅವರು ಕಂಡಿರುವಂಥ ಗೋಕೃಪಾಮೃತನ. ಈ gowkrupamrutha ನೀವು ಯಾರ ಹತ್ರ ತರ್ತೀರಿ ಅದಕ್ಕೆ ಅವ್ರ ಹತ್ರ ತರುವಾಗ ಮೇಲ್ಗಡೆ ಹೋಲಿರಬೇಕು, ಕಂಪಲ್ಸರಿ ಬಾಟಲ್ಗೆ ಹೋಲಿರಬೇಕು. ಅದರೊಳಗೆ ಏರೋಬಿಕ್ ಆ್ಯಂಡ್ ಇನ ಎನರೋಬಿಕ್ ಅಂದರೆ ಎರಡೂ ಇದೆ ಇದರೊಳಗೆ. ಆ ಬ್ಯಾಕ್ಟೀರಿಯಾ ಶ್ವಾಸ ಆಡುವಂಥ ಪ್ಲೇಸ್ ಬೇಕು. ಈ ಗೋಕೃಪಾಮೃತನ ನೀವು ತಯಾರು ಮಾಡಬೇಕಾದ್ರೆ ಈ ಥರ ಒಂದು ನೆರಳ ಸೆಡ್ ಇರಬೇಕು ಅಥವಾ ಗಿಡದ ಕೆಳಗಡೆ ಇರಬೇಕು, ಒಳಗೆ ಮಳೆ ನೀರು ಹೋಗಿರಬಾರ್ದು. ಮತ್ತು ಈ ಥರ ಸ್ವಚ್ಛವಾದ ಡ್ರಮ್ ಇರಬೇಕು. ಎರಡು ಲೀಟ್ರ್ ಗೋಕೃ ಒಂದು ಲೀಟ್ರ್ gowkrupamrutha, ಒಂದು ಲೀಟ್ರ್ gowkrupamrutha, ಎರಡು ನೂರು ಲೀಟ್ರ್ ನೀರು, ಮತ್ತು ಎರಡು ಲೀಟ್ರ್ ನಾಟಿ ಹಸುವಿನ ಮಜ್ಜಿಗೆ, ಮತ್ತು ಎರಡು ಕೆ ಜಿ ಸಾವಯವ ಬೆಲ್ಲ ಅಥವಾ ನಾಟಿ ಬೆಲ್ಲ. ನಾಟಿ ಈ ಭಾಗದಲ್ಲಿ ನಾಟಿ ಬೆಲ್ಲ ಅಂತಾರೆ. ಸಾವ ಕೆಮಿಕಲ್ ಇರದಂಥ ಬೆಲ್ಲನ ನೀವು ಹಾಕಬೇಕು, ಕಪ್ಪು ಬೆಲ್ಲನ. ಮಜ್ಜಿಗೆ ನಾಟಿ ಹಸುವಿದೆ ಬೇಕು. ಮಜ್ಜಿಗೆ ತಯಾರು ಮಾಡಬೇಕಾಗಿದ್ದರೆ ಒಂದು ಲೀಟ್ರ್ ಮೊಸರಿಗೆ ಒಂದು ಲೀಟ್ರ್ ಮೊಸರಿಗೆ ಎರಡು ಲೀಟರ್ ನೀರು ಹಾಕಿ ಚೆನ್ನಾಗಿ ಮಂಥನ ಮಾಡಿ ಬೆಣ್ಣೆ ಪೂರ ತೆಗ್ದಿರ್ ಪೂರ್ತಿ ತೆಗೆದಿರಬೇಕು. ಅದು ಎರಡು ಲೀಟ್ರ್ ಇದರೊಳಗೆ ಬಳಸಬೇಕು, ಒಂದು ಲೀಟ್ರ್ ನೀವು ಮನೆಗೆ ಬಳಸ್ಬೋದು. ಯಾರ್ಯಾರು ಹೇಳ್ತಾರೆ ಒಂದು ಲೀಟ್ರ್ ಮೊಸರಿಗೆ ನಾಲ್ಕು ಲೀಟ್ರ್ ನೀರು ಹಾಕಂತಾರೆ, ಅದು ತಪ್ಪು. ಮತ್ತು gopal bhai ಹೇಳೋರುವಂಥದ್ದು ಒಂದು ಲೀಟ್ರ್ ಮೊಸರಿಗೆ ಎರಡು ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಮಂಥನ ಮಾಡಿ ಎರಡು ಲೀಟ್ರ್ ಮಜ್ಜಿಗೆಯನ್ನು gowkrupamrutha ಬಳಸಿ ಒಂದು ಲೀಟ್ರ್ ನಿಮ್ಮ ಮನೆಗೆ ಬಳಸಿ ಅಂತ ಅವ್ರು ಹೇಳ್ತಾರೆ. ಆದರೆ ಸಾಕಷ್ಟು ಜನ ಬೇರೆ ಬೇರೆ ಹೇಳ್ತಾರೆ, ಅದು ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಎರಡು ಲೀಟ್ರ್ ಮಜ್ಜಿಗೆ ನಾಟಿ ಹಸುವಿದ್ದು, ಬೇರೆ ಎಮ್ಮೆ ಎಚ್ ಎಫ್ ಚ ಅಥವಾ ಪಾಕೆಟು ಯಾವುದೇ ಮಜ್ಜಿಗೆ ನಡೆಯಂಗಿಲ್ಲ. ನಾಟಿ ಹಸುವಿದ್ದೇ, ದೇಸಿ ತಳಿ ಹಸುವಿದ್ದೇ ಮಜ್ಜಿಗೆ ಬೇಕು. gowkrupamrutha ತಯಾರು ಮಾಡಬೇಕಾದ್ರೆ ಕ್ಲಾಕ್ ವೈಸ್ ತಿರುಗಿಸ್ಬೇಕು ಏಳು ದಿವಸ, ಮುಂಜಾನೆ ಸಾಯಂಕಾಲ ಒಂದೊಂದು ನಿಮಿಷ ತಿರುಗಿಸಿದರೆ ಏಳು ದಿವಸದಲ್ಲಿ gowkrupamrutha ತಯಾರಾಗುತ್ತೆ. ಈ ಗೋಕೃಪಾಮೃತನ ನಿಮಗೆ ಎರಡು ನೂರು ಲೀಟ್ರ್ ಡ್ರಮ್ನಲ್ಲಿ ಮಾಡೋಕ್ಕಾಗ್ತಾಯಿಲ್ಲ, ನಾವು ಸರ್ ನಾವು ತೋಟದಲ್ಲಿ ಇರ್ತೀವಿ, ಕೆಟ್ಟೋಗುತ್ತೆ, ಮಳೆ ಬರುತ್ತೆ, ಏನೋ ಹಾಕಿರ್ತಾರೆ, ಹಂಗೆ ಸಮಸ್ಯೆ ಇದ್ದರೆ ಈ ಥರದ್ದು ಒಂದು ಇಪ್ಪತ್ತು ಲೀಟ್ರದ್ದು ವಾಟರ್ can ತಗೊಳ್ಳಿ. ಅದರೊಳಗೆ ನೀವು two ಫಿ two fifty M L Gokrupa Amrutha, two two fifty gram ಬೆಲ್ಲ ಮತ್ತು two fifty gram two fifty M L ಮಜ್ಜಿಗೆ ಹಾಕಿ ಇದನ್ನು ರೊಟೇಟ್ ಮಾಡಿದರೆ ಇದನ್ನು ಅದೇ ಥರ ಗೋಕೃಪಾಮೃತನ ನೀವು ಮನೇಲಿ ಇಟ್ಬೋ ಇಟ್ಕೋಬೋದು. ಯಾವಾಗ ನಿಮ್ಗೆ ಅವಶ್ಯಕತೆ ಬೇಕು ಅವಾಗ ಒಂದು ಲೀಟ್ರ್ ತಂದು ಮತ್ತೆ ನೀವು ಎರಡು ಲೀಟ್ರ್ ಮಾಡ್ಕೋಬೋದು. ನಿರಂತರವಾಗಿ ನಿಮ್ಮ ಮನೆಯಲ್ಲೂ ಇರುತ್ತೆ. ಸಹಜವಾಗಿ ಇದನ್ನು ನೀವು ಬಳಸಲಿಲ್ಲ, ಇಪ್ಪತ್ತು ಲೀಟ್ರ್ ಹಾಗೆ ಇದೆ ಅಂದರೆ ನೀವು ಮತ್ತೆ ಅದಕ್ಕೆ ಎರಡು ನೂರು ಎಮ್ ಎಲ್ ಮಜ್ಜಿಗೆ, ಎರಡು ನೂರು ಗ್ರಾಮ್ ಬೆಲ್ಲ ಹಾಕಿ ತಿರುವಿದರೆ ಮತ್ತೆ ಇದು ನಲವತ್ತೈದು ದಿವಸವರೆಗೆ ಬರುತ್ತೆ. ಹಿಂಗೆ ನಿರಂತರವಾಗಿ ನೀವು ನಿಮ್ಮ ಮನೆಯಲ್ಲಿ ನೀವು ಪ್ರಿಪೇರ್ ಮಾಡ್ಕೋಬೋದು.
ಓಕೆ, ಇದು ಅವಾಗವಾಗ ಓಪನ್ ಮಾಡ್ತಿರ್ಬೇಕಾ?
ಏರ್ ಏರ್ ಹೋಗೋಕ್ಕೆ
ಏರ್ ಇಲ್ಲ, ಇದು ಇಲ್ಲಿ ಹೋಲ ಇರಬೇಕು ಕಂಪಲ್ಸರಿ, ಹೋಲ್ ಇರಬೇಕು.
ಹೋಲ್ ಇರಬೇಕು, ಇದರಲ್ಲೂ ಹೋಲ್ ಇರಬೇಕು. ಹ್ಞೂ
ಯಾವುದೇ ಇದು ಪ್ಯಾ ಕ್ಯಾಪ್ ಇದೆ ಅಂತಂದರೆ ಕ್ಯಾಪ್ ಅಲ್ಲ, ಕ್ಯಾಪಿಗೆ ಹೋಲ್ ಇರಲೇಬೇಕು.
ಹೋಲ್ ಇರಬೇಕು. ಓಕೆ.
ಯಾವುದೇ ನೀವು ಎದ್ರಲ್ಲೂ ಮಾಡಿ ಹೋಲ್ ಇರಲೇಬೇಕು, ಮೇಲ್ಗಡೆ ಒಳಗಡೆ ಗಾಳಿ ಆಡಲೇಬೇಕು.
ಹಾಂ ಹಾಂ ಓಕೆ ಸರ್, ಅಂದರೆ ಎರಡು ಲೀಟ್ರ್ ಮಜ್ಜಿಗೆ ಸಾಕು. ನಾನು ತುಂಬ ಬೇಕು ಅಂದ್ಕೊಬಿಟ್ಟಿದ್ದೆ ಮೊದಲು.
ಎರಡು ಲೀಟ್ರ್ ಮಜ್ಜಿಗೆ,
ಎರಡು ಲೀಟ್ರ್ ಮಜ್ಜಿಗೆ, ಒಂದು ಲೀಟ್ರ್ ಕಲ್ಚರು, ಎರಡು ಲೀ
ಒಂದು ಲೀಟ್ರ್ ಕಲ್ಚರ್. ಕೆಲವೊಬ್ರು ಹೇಳ್ತಾರೆ ಎರಡು ಲೀಟ್ರ್ ಎರಡು ಲೀಟ್ರು ಹಾಕಿ ಎರಡು ಲೀಟ್ರು ಹಾಕ್ಬೋದು. ಮಿನಿಮಮ್ ಎರಡು ನೂರು ಲೀಟ್ರ್ ತಯಾರು ಮಾಡಬೇಕಾದ್ರೆ ಒಂದು ಲೀಟ್ರ್ ಕಲ್ಚರ್ ಬೇಕು.
ಒಂದು ಲೀಟ್ರ್ ಕಲ್ಚರು.
ಮ್ಯಾಕ್ಸಿಮಮ್ ನೀವು ಎಷ್ಟು ಹಾಕ್ರಿ, ಅರ್ಧ ಡ್ರಮ್ ಇದ್ರೂ ಒಳಗೆ ಪೂರ್ತಿ ನೀರು ಫುಲ್ ಅಪ್ ಮಾಡಿ ಒಳಗೆ ಎರಡು ಲೀಟ್ರ್ ಮಜ್ಜಿಗೆ ಎರಡು ಕೆ ಜಿ ಬೆಲ್ಲ ಹಾಕಿ.
ಹ್ಞೂ ಹ್ಞೂ
ಆದರೆ ನೀವು ಎರಡು ನೂರು ಲೀಟ್ರ್ ತಯಾರು ಮಾಡಬೇಕಾದ್ರೆ ಒಂದು ಲೀಟರ್ ಕಲ್ಚರ್ ಸಾಕು.
ಓಕೆ, ಇಲ್ಲಿ ನಮಗೆ ಕಲ್ಚರು ಮತ್ತು ಬೆಲ್ಲ, ಮಜ್ಜಿಗೆ, ನೀರು, ಇನ್ನೂರು ಲೀಟ್ರ್ ಡ್ರಮ್ಮು ಇಷ್ಟಿದ್ರೆ ಸಾಕು ನಿಮಗೆ ರೆಡಿ ಆಗುತ್ತೆ ಏಳು ದಿನಕ್ಕೆ.
ಮಜ್ಜಿಗೆ ಡ್ರಮ್ ಸಾಕು, ರೆಡಿ ಆಗುತ್ತೆ.
ಓಕೆ, ಅಂದರೆ ಈಗ ಗಂಜಲ ತಪ್ಪಿದ್ರೆ ಹಸು ಇಲ್ಲ ಅನ್ನೋರು ಇದನ್ನು ಮಾಡ್ಕೋಬೋದು.
ಹಾಂ, ಇರ್ಬೋದು. ಇದು ನೇ ಇದಕ್ಕೆ ನೋಡು, ಇದು ಮುಖ್ಯ ಉದ್ದೇಶ ಏನಿದೆ ಗೊತ್ತಾ?
ಹ್ಞೂ
ನಮ್ಮ ರೈತರಿಗೆ ಗೋವಿನ ಗೋವಿನ ಮಹತ್ವ ಗೊತ್ತಿಲ್ಲದೆ ಆಗಿದೆ. ಮಾರ್ಕೆಟ್ಲಿಂದ ಕೆಮಿಕಲ್ ತರೋದು ಹಾಕೋದು ಇಷ್ಟೇ ಗೊತ್ತಾಗಿದೆ. ಆದರೆ govu ನಮ್ಮ ಭೂಮಿಯಲ್ಲಿ ಇದ್ದರೆ, ನಮ್ಮ ಮನೆಯಲ್ಲಿದ್ದರೆ, ನಮ್ಮ ಮನೆಯಲ್ಲಿ ಆರೋಗ್ಯ ಇರ್ಬೋದು, ಮಜ್ಜಿಗೆ ಬಳಸ್ಬೋದು, ಅದ್ರದ್ದು ಹಾಲು ಬಳಸ್ಬೋದು, ತುಪ್ಪ ಬಳಸ್ಬೋದು, ಬೆಣ್ಣೆ ಬಳಸ್ಬೋದು. ಇದು ನಮ್ಮ ದಿನನಿತ್ಯ ಆರೋಗ್ಯಕ್ಕಾಗಿ ಬಳಸ್ಬೋದು. ಅದ್ರ ಮಜ್ಜಿಗೆಯಿಂದ ನಾವು ಈ ಥರ gowkrupamrutha ಎರಡು ಲೀಟ್ರ್ ಮಜ್ಜಿಗೆ, ಎರಡು ಲೀಟ್ರ್ ಮಜ್ಜಿಗೆ, ಎರಡು ಕೆ ಜಿ ಬೆಲ್ಲ, ಒಂದು ಲೀಟ್ರ್ gowkrupamrutha ಹಾಕಿ ಎರಡು ನೂರು ಲೀಟ್ರ್ ಮಾಡ್ಬೋದು. ಅದನ್ನು ನೀವು ಸ್ಪ್ರೇ ಮಾಡಬೇಕಾಗಿದ್ದರೆ ಒಂದು ಒಂದು ಎಕರೆಗೆ ನೀವು ಆರು ಎಕರೆವರೆಗೂ ಒಂದು ಡ್ರಮ್ ಸ್ಪ್ರೇ ಮಾಡ್ಬೋದು. ಅಂದರೆ ಒಂದು ಎಕರೆಗೆ ಮೂವತ್ತು ಪ ಹತ್ತು ಪಂಪ್ ಹತ್ತದೆ ಅಂದರೆ ಹದಿನೈದು ಲೀಟ್ರ್ ಪಂಪ್ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಅದಕ್ಕೆ ಮೂರು ಲೀಟ್ರ್ gowkrupamrutha ಹಾಕಬೇಕು, ಹನ್ ಹನ್ನೆರಡು ಲೀಟ್ರ್ ನೀರು ಹಾಕಿ ಸಿಂಪಡಣೆ ಮಾಡಬೇಕು. ಈ ಥರದ್ದು ನೀವು ಇದನ್ನು ರೋಗ ನಿಯಂತ್ರಣ ಆಗು ಸಿಂಪಡಣೆ ಮಾಡ್ಬೋದು, ಕೀಟ ನಿಯಂತ್ರಣ ಆಗು ಸಿಂಪಡಣೆ ಮಾಡ್ಬೋದು, ಗ್ರೋತ್ ಪ್ರಮೋಟರ್ ಆಗಿ ಸಿಂಪಡಣೆ ಮಾಡ್ಬೋದು. ಮತ್ತು ಫ್ಲವರಿಂಗ್ ಜಾಸ್ತಿ ಮಾಡೋಕ್ಕೆ, ಫ್ರೂಟಿಂಗ್ ಜಾಸ್ತಿ ಆಗಲಿಕ್ಕೆ, ಸ್ವಿ ಪೋ ಹಣ್ಣಿನಲ್ಲಿ ರುಚಿ ಜಾಸ್ತಿ ಬರೋಕ್ಕೆ ಇದನ್ನು ನಿರಂತರವಾಗಿ ನೀವು ಸಿಂಪಡಣೆ ಮಾಡೋದು, ಭೂಮಿ ಕೊಡೋದ್ರಿಂದ ಆ ಥರದ ಕ್ವಾಲಿಟಿ ಚೇಂಜ್ ಆಗುತ್ತೆ. ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಚೇಂಜ್ ಆಗುತ್ತೆ. ನೀವು ಕೆಲವೊಬ್ಬರು ಅಂತಾರೆ ಇದು ನಾವು ಇದು ಒಂದೇ ಬಳಸಿದರೆ ಸಾಕು ಅನ್ನೋದು. ಇದ್ರ ಜೊತೆ ಗೋವಿನ ಸಗಣಿ ಕಂಪಲ್ಸರಿ, ಗೊಬ್ಬರ ಕಂಪಲ್ಸರಿ ಹಾಕಲೇಬೇಕು.
ಹ್ಞೂ ಹ್ಞೂ
ಇದು ಇದು ತಯಾರು ಮಾಡುವಾಗಲ್ಲ, ಭೂಮಿ ಕೊಡಬೇಕಾದ್ರೆ ಗೋವಿನ ಸಗಣಿಯಿಂದ ಗೊಬ್ಬರ ತಯಾರು ಮಾಡಿ ಕೊಡಲೇಬೇಕು. ಇದು gowkrupamrutha ಕೃಷಿ ಪದ್ಧತಿಯಲ್ಲಿ ಅಳವಡಿಸಲಾಗಿದೆ. ಐದು ಹಂತಗಳ ಬಗ್ಗೆ ಜಾಸ್ತಿ ಜನ ಗೊತ್ತಿಲ್ಲ. ಒಂದನೇ ಹಂತ gowkrupamrutha ತಯಾರು ಮಾಡೋದು ಅಷ್ಟೇ ಗೊತ್ತಿದೆ. ಐದು ಹಂತಗಳ ಪೂರ್ತಿ ಡೀಟೇಲ್ಸ್ ತಿಳ್ಕೊಂಡು ನಂತರನೇ ಅದರೊಳಗೆ ಇಳಿಬೇಕು. ಕೆಲವೊಬ್ಬರು ಏನೋ ಹೇಳ್ತಾರೆ, ಇಲ್ಲ ರೀ gowkrupamrutha ಒಂದರೆ ಹೊಡೆದ್ರೆ ಸಾಕು, ಅದಲ್ಲ. gowkrupamrutha ಜೊತೆ ಗೋವಿನ ಸಗಣಿನೂ ಗೊಬ್ಬರನೂ ಬೇಕು. ಅದಕ್ಕೆ ವಾರಕ್ಕೊಂದ್ಸಲ ಸಿಂಪಡಣೆ ಮಾಡಲೇಬೇಕು, ಭೂಮಿ ಕೊಡಲೇಬೇಕು. ಹಾಗೆ ಎಮರ್ಜೆನ್ಸಿ ಪೀರಿಯಡ್ನಲ್ಲಿ ಅದು ಯಾವಾಗರ ಬರ್ಬೋದು. ನಿರಂತರವಾಗಿ ನೀವು gowkrupamrutha ಬಳಸ್ತಾರಂದರೆ ಐದನೇ ಹಂತ ಕಮ್ಮಿ ಸಮಯದಲ್ಲಿ ಉಪಯೋಗ ಮಾಡ್ಬೋದು.
Okay sir.
ಓಕೆ, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ರೈತರಿಗೆ ಹೇಳಬೇಕಂದ್ರೆ ರೈತ ಅನ್ನದಾತ, ಅವ ನಮ್ಮ ದೇಶದ ಬೆನ್ನೆಲುಬು. ಹೀಗಾಗಿ ನಮ್ಮ ದೇಶದಲ್ಲಿ govu ಮತ್ತು gowkrupamrutha, govu ಮತ್ತು ಕೃಷಿಕ ಯಾವಾಗಿನ ಒಳಗೆ ಕಷ್ಟದಲ್ಲಿರ್ತಾನೆ ಅವಾಗಿನ ಒಳಗೆ ಯಾವಾಗೂ ನಮ್ಮ ದೇಶ ಸಮೃದ್ಧ ಭರಿತ ಆಗಂಗಿಲ್ಲ. ರೈತ ಮತ್ತು ಗೋ govu ಯಾವಾಗ ಸುಖಿ ಇರುತ್ತಾನೆ ಅವಾಗ ಮಾತ್ರ ನಮ್ಮ ದೇಶ ಸಮೃದ್ಧ ಭರಿತವಾಗಿ ನಾಡಿನ ಜನರು ಆರೋಗ್ಯವಂತವಾಗಿರ್ತಾರೆ ಮತ್ತು ನಾಡಿನ ಜನಕ್ಕೆ ಆರೋಗ್ಯವಂತವಾದ ಆಹಾರ ಸಿಗುತ್ತೆ. ಆರೋಗ್ಯವಂತವಾದ ಆಹಾರ ಸಿಕ್ಕಿದರೆ ನಮ್ಮ ಮುಂದಿನ ಪೀಳಿಗೆ ಆರೋಗ್ಯವಂತವಾಗಿರುತ್ತೆ. ಆರೋಗ್ಯವಂತವಾಗಿದ್ದರೆ ಅವರ ವಿಚಾರಗಳು ಆರೋಗ್ಯವಂತವಾಗಿರುತ್ತೆ. ಆ ಆರೋಗ್ಯವಂತ ವಿಚಾರದಿಂದ ಇಡೀ ದೇಶವನ್ನು ನಾವು ವಿಶ್ವಗುರುವನ್ನಾಗಿ ಪರಿವರ್ತಿಸುವುದು ಎಂಬ ಒಂದೇ ಉದ್ದೇಶದಿಂದ ಇದು ಮತ್ತು gowkrupamrutha ಹಾಗೂ ಗೋವಿನ ಪ್ರಚಾರ ನಾನು ನಿರಂತರ ಮಾಡ್ತಾ ಇರ್ತೀನಿ.
Thank you sir.